ಏನಯ್ಯ, ನಿನ್ ಮಾತ್ರ ಕೇಳ್ತಾ ಇದೆ, ಅಂದ್ರೆ ಪಾತ್ರ ಕೇಳ್ತಾ ಇಲ್ಲ.
ಶುಗರ್ಲೆಸ್ ಕಾಫಿ ಇದೆ, ಟೀ ಇದೆ, ಸ್ಲೀವ್ಲೆಸ್ ಬ್ಲೌಸ್ ಇದೆ. ಹಾಗಿದ್ಮೇಲೆ ಸ್ಪೀಚ್ಲೆಸ್ ಕಾಮಿಡಿ ಹಾಕಿರ್ಬಾರ್ದು ಅಂತ ಟ್ರೈ ಮಾಡ್ತಿದ್ದೆ.
ಓ, ಇವನೇನ್ ದೊಡ್ಡ ಚಾರ್ಲಿ ಚಾಪ್ಲಿನ್ ವಂಶದವನು, ನರಸಿಂಹರಾಜು ಫಾಲೋವರು, ನಾಟಕ ಮಾಡಕ್ ಬಂದವನಲ್ಲಿ.
ಯಪ್ಪ, ಅಷ್ಟು ದೊಡ್ಡ ಮೇಧಾವಿಗಳಂತೂ ನಾವಲ್ಲ. ಆದ್ರೆ ಏನೇ ಹೇಳಿ ಸ್ನೇಹಿತರೆ, ಪ್ರಯತ್ನ ಮತ್ತು ಮನ್ಸ್ ಮಾಡಿದ್ರೆ ಜೀವನದಲ್ಲಿ ಏನ್ ಬೇಕಾದ್ರೂ ಸಾಧಿಸ್ಬೋದು. ಹೌದನ್ರಪ್ಪ? ಎಸ್. ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಎಲ್ರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹೆಸರು ಮಸ್ತ್ ಮಿಮಿಕ್ರಿ ಮಹೇಶ್ ಅಂತ. <laughs> ನಂದಲ್ಲ, ಇವ್ರದು.
ನಮ್ದೊಂದ್ ಸ್ವಲ್ಪ ಖಾರ, ನಮ್ದೊಂದ್ ಸ್ವಲ್ಪ ಖಾರ. ನಮಸ್ಕಾರ ಎಲ್ರಿಗೂ, ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಹೆಸರು ಕಾರ್ತಿಕೇಯನ್ ಉಡುಪ ಅಂತ, ನಂದಲ್ಲ, ಅವ್ರದ್ದು.
ಏನ್ ಮಹೇಶ್, ತುಂಬಾ ಯಂಗ್ ಕಾಣ್ತಾ ಇದ್ದೀರಾ?
ಆ ಹೆಂಗ ಕಾಣ್ತಿದ್ದಾನ, ಹೆಂಗ್ ಹೆಂಗ್ ಕಾಣ್ತಿದ್ದೀನ?
ನಾವೆಲ್ಲ ದಿನ ಸ್ನಾನ ಮಾಡ್ತೀವಿ, ಅದಕ್ಕೆ ಯಂಗ ಕಾಣ್ತೀವಿ ಅಲ್ವಾ ಮಹೇಶ್?
ನಾನು ಮಾಡಿದ್ದೀನಿ ಕಣಯ್ಯ, ಆದ್ರೆ ನಿನ್ ಸ್ನಾನ ಮಾಡಿದೆ ಬಿಟ್ಟಿದೆ ಅಂತ ನನ್ಗೇನ್ ಗೊತ್ತು? ನಿನ್ ಬಾತ್ರೂಮು, ನಿನ್ ಬತ್ಲಿ ಮನೆ, ನಿನ್ ಬಕೆಟು, ನಿನ್ ಚೊಂಬು, ನಿನ್ ಬಾಗಲ್ ಚಿಲ್ಕ ನಾನು ನೋಡಕ್ ಬಂದಿದ್ನ? ನಾನ್ ಸ್ನಾನ ಮಾಡಿದ್ ಮಾತ್ರ ನನ್ಗೆ ಗೊತ್ತು. ಅದಕ್ಕೆ ನಾನು ಹೆಂಗ ಕಾಣ್ತಾ ಇದ್ದೀನಿ.
ಆಯ್ತ್ ಬಿಡಪ್ಪ, ಮುಂದೆ ಕೇಳು.
ಕಾರ್ತಿಕ್, ಮೊನ್ನೆ ಏನಾಯ್ತು ಗೊತ್ತಾ ನಿನಗೆ?
ನಂಗೇನ್ ಗೊತ್ತಾಗ್ಬೇಕು, ನಿಂಗಾಗಿರೋದ್ ನಿಂತಾನೆ ಹೇಳ್ಬೇಕು.
ನಮ್ಮ ಫ್ರೆಂಡ್ಸು ಭಲೇ ಪುಡಾರಿಗಳು, ಪಾರ್ಟಿ ಮಾಡೋಣ ಅಂತ ಹೇಳ್ಬಿಟ್ಟು ಮೈಸೂರಿಗೆ ಕರೆದ್ಬಿಟ್ರು. ನಾನು ಫಸ್ಟ್ ಹೆಂಡ್ತಿಗೆ ಹೇಳ್ಬಿಟ್ಟು ಆಫೀಸ್ ಕೆಲ್ಸದಂತ ಎಸ್ಕೇಪ್ ಆಗ್ಬಿಟ್ಟೆ.
ಏ, ನಿನಗ್ ಒಂದೇ ತಾನೇ ಮದುವೆ ಆಗಿರೋದು, ಅದ್ಯಾಕೆ ಫಸ್ಟ್ ಹೆಂಡತಿ ಅಂತ ಒತ್ತಿ ಒತ್ತಿ ಹೇಳ್ತಾ ಇದ್ಯಾ?
ನಾನು ಅದೇ ತಾನೇ ಹೇಳಿದ್ದು, ಫಸ್ಟ್ ಮದ್ವೆ ಆದಾಗ ಅದು ಫಸ್ಟ್ ಮದ್ವೆ, ಕರೆಕ್ಟ್ ಅಲ್ವಾ? ಹಂಗಾರೆ ಫಸ್ಟ್ ಹೆಂಡ್ತಿಗೆ ಫಸ್ಟ್ ಹೆಂಡ್ತಿನೇ ಅನ್ಬೇಕು. ನಾನು ಸುಳ್ಳು ಹೇಳಿದ್ದ?
ಓ, ಇನ್ನು ಏನೇನೋ ಪ್ಲಾನ್ಸ್ ಇಟ್ಕೊಂಡಿದೆ ನೋಡಿ, ಪಂಚವಾರ್ಷಿಕ ಯೋಜನೆ ತರ. ಸರಿ, ಮುಂದಕ್ಕೆ ಹೇಳಪ್ಪ.
ಆಮೇಲೆ ಏನಾಯ್ತು, ಮೈಸೂರಿಗೆ ಹೋದ್ಮೇಲೆ ಹುಡುಗರು ಬಿಡ್ತಾರ ಗೊತ್ತಲ್ಲ ನಿಮ್ಗೆಲ್ಲ, ಸ್ವಲ್ಪ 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 ಅಂತ ಜಾಸ್ತಿ ಆಗೋಯ್ತು. ಮಲ್ಕೊಂಬಿಟ್ಟು ಬೆಳಿಗ್ಗೆ ಎದ್ದು ಎದ್ವಾತಿದ್ವು ಅಂತ ಓಡ್ ಬಂದ್ವಿ ಬೆಂಗಳೂರಿಗೆ. ಆದ್ರೆ ನನ್ನ ಹೆಂಡತಿ ಮೈಸೂರಿಗೆ ಹೋಗಿದ್ರಲ್ಲ, ಒಂಚೂರು ಮೈಸೂರು ಸಿಲ್ಕ್ ತಗೊಂಬರ್ರಿ ಅಂತ ಹೇಳಿದ್ರು. ಮರ್ತೋಗ್ಬಿಡ್ತು, ಏನ್ ಮಾಡೋದು? ನಾವು ಗೊತ್ತಲ್ಲ, ಹತ್ರ ಇರೋ ಬೇಕರಿಗೆ ಹೋದೆ, ಡೈರಿ ಸಿಲ್ಕ್ ಮಿಲ್ಕ್ ತಗೊಂಡೆ, ಡೈರಿ ಮಿಲ್ಕಿಂದು ತಗೊಂಡ್ಬಿಟ್ಟು ನನ್ನ ಹೆಂಡತಿಗಂದೆ, ನೋಡೆ ಮೈಸೂರಿಗೆ ಹೋಗಿದ್ನಲ್ಲ, ಇದೇ ಮೈಸೂರಿಂದ ತಂದಿರೋ ಮೈಸೂರು ಸಿಲ್ಕು ಇಟ್ಕೊ ಒಳಗೆ ಅಂದೆ.
ಆಹಾ, ಏನ್ ಕಲಾವಿದ ಕಣಯ್ಯ ನೀನು. ಆ ಚಾಕ್ಲೇಟ್ ಅಲ್ಲಿ, ಫಿಸಿಕಲಿ, ಎಮೋಷನಲಿ, ಕೆಮಿಕಲಿ ಯಾವ ತರ ಸಿಚುವೇಶನ್ ಮ್ಯಾಚ್ ಮಾಡ್ಬಿಟ್ಟಲ್ಲ, ನಿನ್ನ ಹತ್ರ ಕಲಿಬೇಕು ಕಣಯ್ಯ.
ಆಗ ನನ್ನ ಹೆಂಡತಿ ಕೋಪ ಬಂದೋಯ್ತು. ಆನ್ಲೈನ್ ನೈಸ್ ಮಾಡಕ್ಕೆ ಐಸ್ನ ಆನ್ಲೈನ್ ಆರ್ಡರ್ ಮಾಡಿದೆ.
ಆ ಆಯ್ತು, ಮುಗೀತ್ ಕತೆ. ಈ ಹೆಣ್ಮಕ್ಳು ಯಾವ್ದು ಕರಗ್ತಾರೋ ಬಿಡ್ತಾರೋ, ಆದ್ರೆ ಐಸ್ ಕ್ರೀಮ್ಗೆ, ಇಂದ್ರೇನ್ ಪಾನಿಪುರಿಗೆ, ಸೀರೆಗೆ ಕರ್ಗೆ ಹೋಗ್ತಾರೆ.
ಇವ್ರದ್ದು ಉಪ್ಪಿಟ್ಟು ತಾನೇ ಇದ್ದಿದ್ದು.
ಸತ್ಯವಾದ ಮಾತು.
ಐಸ್ಗಿಂತ ಜಾಸ್ತಿ ಇವ್ರು ಇದಕ್ಕೆ ಕರ್ಗೋಗ್ಬಿಡ್ತಾರಲ್ಲ.
ಆದ್ರೆ ಒಂದ್ ಮಾತು, ಆನ್ಲೈನ್ ಆರ್ಡರ್ ಮಾಡಿದಾಗ ತಮ್ಮ ಜೀವನ ಪಣ ಇಟ್ಟು ನಮ್ಗೆ ಊಟ, ತಿಂಡಿ, ಕಾಫಿ, ಐಸ್ ಕ್ರೀಮು, ಜ್ಯೂಸ್ ಎಲ್ಲ ತಂದ್ಕೊಡ್ತಾರಲ್ಲ, ಆ ಒಂದು ಸಹೋದರಿಗೆ ಒಂದು ಕ್ಲಾಸ್ ಬರ್ಲಿ.
ಹ್ಯಾಟ್ಸ್ ಆಫ್ ಅವರೆಲ್ರಿಗೂ. ಆನ್ಲೈನ್ ಆರ್ಡರ್ ಅಂದಾಗ ನಾಪ್ಕ ಬಂತು. ನಾನು ಆನ್ಲೈನ್ ಅಲ್ಲಿ ಆರ್ಡರ್ ಮಾಡಿದ್ದೆ.
ಏನ್ ಮಾಡಿದ್ದೆ?
ಏನ್ ಗೊತ್ತಾ? ಗೊತ್ತಾ ನಿಮ್ಗೇನಾದ್ರು? ನೀವು ಬೆಳಿಗ್ಗೆ ಎದ್ದ ತಕ್ಷಣ ತಿನ್ನೋದು ಅದೇ, ಬೆಳಿಗ್ಗೆ ಮಾತ್ರ ಅಲ್ಲ, ಮಧ್ಯಾಹ್ನ ಊಟಕ್ಕೆ ತಿನ್ನೋದು ಅದೇ.
ಆ
ಅಯ್ಯೋ, ಊಟಕ್ಕೆ ಮಾತ್ರ ಅಲ್ಲ, ಸಂಜೆ ತಿಂಡಿಗೆ ತಿನ್ನೋದು ಅದೇ.
ಏನಪ್ಪಾ ಅದು?
ಅದು ಅಲ್ಲ, ರಾತ್ರಿ ಊಟಕ್ಕೂ ಅದೇ. ಏನ್ ಗೊತ್ತಾಯ್ತಾ? ಉಪ್ಪಿಟ್ಟು. ಆನ್ಲೈನ್ ಅಲ್ಲಿ ಉಪ್ಪಿಟ್ಟು ಆರ್ಡರ್ ಮಾಡಿದ್ದೆ. ಆದ್ರೆ ಉಪ್ಪಿಟ್ಟು ಜೊತೆಗೆ ಸ್ವಲ್ಪ ಉಪ್ಪು ಕೂಡ ಜಾಸ್ತಿ ಆಗ್ಬಿಟ್ಟಿತ್ತು, ತಿನ್ನಕ್ಕಾಗಿಲ್ಲ. ಯಪ್ಪ, ನಾನ್ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ತಿಂದೆ. ಆದ್ರೆ ನಮ್ಮ ಕರ್ನಾಟಕದ ಅನೇಕ ಕಲಾವಿದರು ಉಪ್ಪಿಟ್ಟಲ್ಲಿ ಉಪ್ಪು ಜಾಸ್ತಿ ಆದ್ರೆ ಯಾವ ತರ ರಿಯಾಕ್ಟ್ ಮಾಡ್ತಾರೆ ಅಂತ ಹಾಸ್ಯದ ಲೇಪನ ಮೂಲಕ, ಒಂದು ಮಿಮಿಕ್ರಿ ಮೂಲಕ ನಿಮ್ಮನ್ನ ರಂಜಿಸಲಿದ್ದೇವೆ. ರೆಡಿನಾ? ಎಸ್.
ಕನ್ನಡ ಇಂಡಸ್ಟ್ರಿ ಅಂದ ತಕ್ಷಣ ಎಲ್ರಿಗೂ ಮೊದಲು ನೆನಪಾಗೋದು ವರನಟ, ಗಾನ ಗಂಧರ್ವ, ರಸಿಕರ ರಾಜ ಡಾಕ್ಟರ್ ರಾಜ್ಕುಮಾರ್ ಅವರು. ಸೊ ನಿಮ್ಮ ಮುಂದೆ ಬರ್ತಿದ್ದಾರೆ. ಉಪ್ಪಿಟ್ಟಿನಲ್ಲಿ ಉಪ್ಪು ಜಾಸ್ತಿ ಆದಾಗ ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಅಂತ.
ಎಲ್ರಿಗೂ ನಮಸ್ಕಾರ ಕಣಪ್ಪ. ಬಹಳ ಸಂತೋಷ ಆಯ್ತು ನಿಮ್ಮನ್ನೆಲ್ಲ. ಅಭಿಮಾನಿ ದೇವರುಗಳು, ಬಹಳ ಸಂತೋಷ ಆಯ್ತು ಕಣ್ರಪ್ಪ ನಿಮ್ಮನ್ನೆಲ್ಲ ನೋಡಿ. ಯಾವ ಜನ್ಮದ ಪುಣ್ಯವೇನು, ನಾನೆಲ್ಲ ನಿಮ್ಮನ್ನು ನೋಡುವಾಗ ಆಯ್ತು ಅಲ್ವಾ? ಏನೋ ಒಂದು ಕಂಪ್ಲೇಂಟ್ ಕೇಳಿದಾಗ ಆಯ್ತು, ಉಪ್ಪಿಟ್ಟಿನಲ್ಲಿ ಉಪ್ಪು ಜಾಸ್ತಿ ಆಗಿದೆ ಅಂತ.
ಇದು ಸ್ವಲ್ಪ ಕೈ.
ಹೌದಾ? ಈ ಸಾಗರದಲ್ಲಿ, ಸಮುದ್ರದಲ್ಲಿ ಎಷ್ಟು ಉಪ್ಪಿರುತ್ತೆ? ಯಾರಾದ್ರೂ ಕಂಪ್ಲೇಂಟ್ ಮಾಡಿದ್ದೀರಾ? ಯಾರಾದ್ರೂ ಕಂಪ್ಲೇಂಟ್ ಮಾಡಿದ್ದೀರಾ? ಹಾಗೆ ಉಪ್ಪಿಟ್ಟಿನಲ್ಲಿ ಉಪ್ಪು ಜಾಸ್ತಿ ಆದ್ರೂ ಕೂಡ ಜೀವನ ನಡೀತಾ ಇರಬೇಕು. ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರಬೇಕು. ಏನಂತೀರಾ? ಹೌದೇನಲ್ಲಪ್ಪ? ಯಾಕೆ ಯಾರು ಮಾತಾಡ್ತಾನೆ ಇಲ್ಲ? ಓ, ಗಂಟೆ ಒಂದಾಯ್ತಂತನ? ಏನು ಯೋಚನೆ ಮಾಡಬೇಡಿ, ಶಿವರಾತ್ರಿ ಅಲ್ವಾ, ಜಾಗರಣೆ ಮಾಡೋಣ. ಅಂದ ಹಾಗೆ ಹುಲಿ ಅಂದ್ರೆ ಎಷ್ಟು ಜನಕ್ಕೆ ಭಯ ಇಲ್ಲಿ? ನನಗ್ ಭಯ ಕಣ್ರಪ್ಪ. ನಿಮ್ಗೆ ಯಾರಿಗೂ ಭಯ ಇಲ್ವಾ ಹುಲಿ ಅಂದ್ರೆ? ಈಗ ಎತ್ತದ್ರು ಕೈ ಅಲ್ವಾ? ನನಗೂ ಭಯ. ಆದ್ರೆ ಈಗ ಬರೋ ಹುಲಿನ ನೋಡಿದ್ರೆ ನಾವೆಲ್ಲ ಪ್ರೀತಿಸ್ತೀವಿ. ಯಾಕೆ ಗೊತ್ತಾ? ಅವರೇ ನಮ್ಮ ಕನ್ನಡಕ್ಕೆ ಒಬ್ಬರೇ ಪ್ರಭಾಕರ್, ಟೈಗರ್ ಪ್ರಭಾಕರ್. ಅವ್ರ ಬಾಯಲ್ಲಿ ಕೇಳೋಣ ಉಪ್ಪಿಟ್ಟಲ್ಲಿ ಉಪ್ಪು ಜಾಸ್ತಿ ಆಗಿರೋದ್ರಿಂದ ಏನ್ ಹೇಳ್ತಾರೆ ಅಂತ. ನಾನಿನ್ ಬರ್ತೀನಿ ಕಣ್ರಪ್ಪ. ಎಲ್ರಿಗೂ ಧನ್ಯವಾದಗಳು. ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಉಪ್ಪಿಟ್ಟಲ್ಲಿ ಉಪ್ಪು ಜಾಸ್ತಿ ಆಗಿದೆ ಅಂತ ಅಣ್ಣವ್ರು ಹೇಳಿದ್ಮೇಲೆ ನಾವೆಲ್ಲ ನಂಬಲೇಬೇಕು. ನಾನು ದೊಡ್ಡ ಫೈಟರು, ನಿಮಗೆಲ್ಲ ಗೊತ್ತು ತಾನೆ. ಆದರೆ ಉಪ್ಪಿಟ್ಟು ಜೊತೆ ಫೈಟ್ ಮಾಡಿದರೆ ನನ್ನ ಮೈಗೆ ಉಪ್ಪೆಲ್ಲ ಅಂಟ್ಕೊಳುತ್ತೆ, ಅದು ನನಗೆ ಇಷ್ಟನೇ ಇಲ್ಲ. ಈಗ ನಮ್ಮ ಕರಾಟೆ ಕಿಂಗ್ ಶಂಕರ್ನ ಏನು ಹೇಳ್ತಾರೆ ನೋಡೋಣ. ಬರ್ತೀನಿ. ಶಿವರಾತ್ರಿ ಹಬ್ಬದ ಎಲ್ರಿಗೂ ಶುಭಾಶಯಗಳು.
ಎಲ್ರಿಗೂ ನಮಸ್ಕಾರ. ಪ್ರೀತಿಯ ಅಭಿಮಾನಿಗಳ, ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಏನೋ ಒಂದು ಸುದ್ದಿ ಕೇಳ್ಪಟ್ಟೆ, ಉಪ್ಪಿಟ್ಟಿನಲ್ಲಿ ಉಪ್ಪು ಜಾಸ್ತಿ ಆಗಿದೆ ಅಂತ. ನನ್ನ ಅನುಮಾನ ನಿಜ ಆಗಿದ್ರೆ ಈ ಉಪ್ಪಿಟ್ಟಿಗೆ ಉಪ್ಪು ಬೇರೆ ಯಾರು ಹಾಕಿರಲ್ಲ, ಅದು ಹಾಕಿರೋದು ಬೇರೆ ಯಾರು ಅಲ್ಲ, ಧನ್ರಾಜ್. ಆದ್ರೆ ಈ ಸಾಂಗ್ಲಿಯಾನ ಯಾವತ್ತಿದ್ರೂ ಆ ಕಂಪ್ಲೇಂಟ್ ಕೊಟ್ಟ ಅಭ್ಯಾಸ ಇಲ್ಲ. ಏನೇ ಕಂಪ್ಲೇಂಟ್ ಬರ್ತಾ ಇದ್ರು ಅದನ್ನ ತಗೊಂಡೇ ಅಭ್ಯಾಸ. ಆದಷ್ಟು ಬೇಗ ಧನರಾಜನ್ ಹಿಡ್ಕೊಡ್ತೀನಿ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು ಸ್ನೇಹಿತರೆ. ಯಾವಾಗಲೂ ಪ್ರೀತಿಸ್ತಾ ಇರಿ ಕನ್ನಡ ಚಲನಚಿತ್ರನ ಅಂತ ಹೇಳ್ತಾ ನಾನಿನ್ನು ಬರ್ತೀನಿ. ಧನ್ಯವಾದಗಳು. ಒಂದು ಮಾತು, ಈಗ ನಮ್ಮ ಹ್ಯಾಟ್ರಿಕ್ ಹೀರೋ ಶಿವಣ್ಣ ಅವರು ಉಪ್ಪಿಟ್ಟಲ್ಲಿ ಉಪ್ಪು ಜಾಸ್ತಿ ಆದ್ರೆ ಏನು ಹೇಳ್ತಾರೆ ನೀವೇ ಕೇಳಿ. ರೆಡಿನಾ? Thank you.
ಹಾ, ಟುವಿ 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 ಎಂದು ಹಾಡುವ. ಅಪ್ಪಾಜಿ ಹೇಳ್ತಾ ಇದ್ರು, ಉಪ್ಪಿಟ್ಟಲ್ಲಿ ಉಪ್ಪು ಜಾಸ್ತಿ ಆದರೂ ಮಟನ್ನಲ್ಲಿ ಮಸಾಲ ಜಾಸ್ತಿ ಆದರೂ ಅಡ್ಜಸ್ಟ್ ಮಾಡ್ಕೊಂಡು ಬದುಕಬೇಕು ಅಂತ. ಅದೆಲ್ಲ ಗೊತ್ತು ತಾನೇ ನಿಮಗೆ? ಆದರೆ ಒಂದು ಮಾತು ಮಾತ್ರ ಹೇಳ್ತೀನಿ, ನಾವು ಏನೇನು ಸಿಗುತ್ತೋ ಜೀವನದಲ್ಲಿ ಅದನ್ನು ತಗೊಂಡು ಮಜಾ ಮಾಡಬೇಕು, ಮಜಾ. ಇವಾಗ ಯಾರು ಬರ್ತಾರೆ ಗೊತ್ತಾ? ನಮ್ಮ ಹಿರಿಯ ನಟ ಬಾಲಣ್ಣ ಅವರು. ಬರ್ತೀನಿ. ಶಿವರಾತ್ರಿ ಅಂದಮೇಲೆ ಶಿವಣ್ಣ ಮಾತಾಡಲೇಬೇಕು. ನಮಸ್ಕಾರ, ಬರ್ತೀನಿ. ಬನ್ನಿ ಬಾಲಣ್ಣ.
ಯಪ್ಪ, ಇಷ್ಟು ದೊಡ್ಡ ಸ್ಟೇಜ್ ಹಾಕಿದ್ರೆ ನಾವು ಬರಕ್ಕೆ ಟೈಮ್ ಆಗೋಗುತ್ತಲ್ಲಪ್ಪ. ಉಪ್ಪಿಟ್ಟಲ್ಲಿ ಉಪ್ಪು ಜಾಸ್ತಿ ಆದ್ರೆ ಮಜಾ ತಗೋಬೇಕು ಅಂತ ಹೇಳ್ತಿದ್ದಾನಲ್ಲ ನಮ್ಮ ಶಿವಣ್ಣ. ಹೆಂಗ ಸ್ವಾಮಿ ಮಜಾ ತಗೊಳ್ಳೋದು? ರಾಜಣ್ಣನ ಜೊತೆ ಶೂಟಿಂಗ್ ಬರ್ಬೇಕಾದ್ರೆ ಇಷ್ಟು ಹುಡ್ಗ ಇದ್ದ, ಈಗ ಇಷ್ಟು ದೊಡ್ಡವನಾಗಿದ್ದಾನೆ ನಮ್ಮ ಶಿವಣ್ಣ. ಆದ್ರೂ ಏನೇ ಹೇಳಿಪ್ಪ, ಉಪ್ಪಿಟ್ಟಿನಲ್ಲಿ ಉಪ್ಪು ಜಾಸ್ತಿ ಆದ್ರೆ ನಮ್ಮಂತ ಹಿರಿಯರಿಗೆ ತಡ್ಕೊಳಕ್ಕಾಗಲ್ಲ. ಏನಂತೀರ ನೀವ್? ಯಾರಾದ್ರೂ ಉಪ್ಪಿಟ್ಟಲ್ಲಿ ಉಪ್ಪು ಜಾಸ್ತಿ ಹಾಕಿದ್ರ ಏನೋ ಗೊತ್ತಿಲ್ಲ. ಏ ದಿನೇಶಣ್ಣ, ನೀನೇ ಬಾರಪ್ಪ, ಈ ಉಪ್ಪಿಟ್ಟಿನಲ್ಲಿ ಉಪ್ಪು ಜಾಸ್ತಿ ಯಾರು ಹಾಕಿದ್ರು ಅಂತ ನೋಡೋಣ. ನಾನಂತೂ ಬರ್ತೀನಿ, ಬರ್ಲೇನ್ರಪ್ಪ.
ಓಯ್, ಈ ಕುಂಬಳಕಾಯಲ್ಲಿ ಬಾಂಬ್ ತೆಗಿಯೋಕ್ಕಾಗುತ್ತಾ? ನಮ್ಮ ಬೆಂಗಳೂರು ಟ್ರಾಫಿಕ್ಕಲ್ಲಿ ಜಾಮ್ ತೆಗಿಯೋಕ್ಕಾಗುತ್ತಾ? ಅಲ್ಲ ತಾನೇ? ಹಂಗೇನೆ ಈ ಒಂದು ಉಪ್ಪಿಟ್ಟಲ್ಲಿ ಉಪ್ಪು ತೆಗಿಯೋಕ್ಕಾಗಲ್ಲ ಅಂತ ಹೇಳ್ತಾ ನಾನು ನಮ್ಮ ಸಾಹಸ ಸಿಂಹ ವಿಷ್ಣುವರ್ಧನ್ ಕರೀತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. <laughs> ಇದು ಎನರ್ಜಿ ಅಂದ್ರೆ. ಇನ್ನು ಒಂದ್ಸಲ ಹೇಳ್ತೀನಿ, ಎಲ್ರಿಗೂ ನಮಸ್ಕಾರ. ನಾನು ಯಾವಾಗ್ಲೂ ಒಂದು ಮಾತು ಹೇಳ್ತಾ ಇರ್ತೀನಿ, ಏನ್ ಗೊತ್ತಾ? ಈ 5 ಬೆರಳು 5 ಕೋಟಿ ಕನ್ನಡಿಗರ ಆಸ್ತಿ ಅಂತ. ಹಾಗಾಗಿ ಆ ಜೋಶು ಎನರ್ಜಿ ಯಾವತ್ತಿದ್ರೂ ಇದ್ದೇ ಇರತ್ತೆ. <laughs> ಅಂದಹಾಗೆ ಉಪ್ಪಿಟ್ಟಿನಲ್ಲಿ ಉಪ್ಪು ಜಾಸ್ತಿ ಯಾರು ಹಾಕಿದ್ರು ಅನ್ನೋದು ಕೂಡ ಇದೇ ಸತ್ಯ ಆಗಿರತ್ತೆ. ಯಾಕೆ ಗೊತ್ತಾ? 5 ಬೆರಳು 5 ಕೋಟಿ ಕನ್ನಡಿಗರ ಆಸ್ತಿ ಅಲ್ವಾ? 5 ಬೆರಳಲ್ಲೂ ಸೇರಿ ಉಪ್ಪು ಹಾಕಿರ್ಬೇಕು. ಏನಂತೀರಾ? ಆ <laughs> ಅದಾಗಿರ್ಲಿ, ಈ ಉಪ್ಪಿಟ್ಟಿನಲ್ಲಿ ಉಪ್ಪು ಜಾಸ್ತಿ ಹಾಕಿರುವುದನ್ನ ನಾನ್ ಮಾತಾಡೋಕ್ಕಿಂತ ಹೆಚ್ಚಾಗಿ ಉಪ್ಪಿಟ್ಟು ಉಪ್ಪು ನಮ್ಮ ರಿಯಲ್ ಸ್ಟಾರ್ ಉಪೇಂದ್ರ ಅವ್ರು ಮಾತಾಡಿದ್ರೆ ಚೆನ್ನಾಗಿರುತ್ತಲ್ವಾ? ಎಸ್, ಉಪೇಂದ್ರ ಅವರೇ ಬನ್ನಿ.
ನೋಡ, ಉಪ್ಪಿನ ನಾನೇ, ಉಪ್ಪಿಟ್ಟು ನಾನೇ, ಇವನು ನಾನೇ, ಐನು ನಾನೇ. ಆದರೆ ಇಲ್ಲಿ ನನಗೆ ಮಾತಾಡೋಕೆ ಇಷ್ಟ ಇಲ್ಲ ಮ್ಯಾನ್, ಇಷ್ಟ ಇಲ್ಲ. ನಾ ಏನು ಮಾತಾಡಿದ್ರು ನಿಮ್ಗೆ ಅರ್ಥ ಆಗಲ್ಲ, ಅರ್ಥ ಆದರೂ ನಿಮ್ಮ ಪಕ್ಕದವ್ರಿಗೆ ಹೇಳಲ್ಲ, ಯಾಕಂದರೆ ನಿಮಗೂ ಅವ್ರಿಗೆ ಆಗಲ್ಲ, ಒಟ್ಟಿನಲ್ಲಿ ನೀವೆಲ್ಲ ಉದ್ಧಾರ ಆಗಲ್ಲ. I am God but today Shiva is great. ಎಲ್ರಿಗೂ ಶಿವರಾತ್ರಿ ಶುಭಾಶಯಗಳಂತ ಹೇಳ್ತಾ ನಾವು ಮುಂದಿನ ಮುಂದೆ ನಾವು ರವಿಚಂದ್ರ, ಕ್ರೇಜಿ ಸ್ಟಾರ್ ರವಿಚಂದ್ರನ್ನ ಬರ್ಮಾಡ್ಕೊಳ್ಳೋಣ.
ಎಲ್ರಿಗೂ ನಮಸ್ಕಾರ. ಏನೆಲ್ಲ ಹಾಗೆ ನೋಡ್ತಾ ಇದ್ದೀರಾ? 1 ಗಂಟೆ ತಡ ರಾತ್ರಿಯಲ್ಲಿ ರವಿಚಂದ್ರನ್ ಬಂದಿದ್ದಾನೆ ಅಂತನಾ? ಒಂದೇ ಒಂದು ಅಬ್ಸರ್ವ್ ಮಾಡಿದೆ, ಸ್ಟೇಜ್ ಮೇಲೆ ಒಂದೇ ಒಂದು ಗೆಳತಿಯರು ಕೂಡ ಇಲ್ವಲ್ಲ, ಹಾಗಾಗಿ ಸ್ವಲ್ಪ ಬೇಜಾರಾಗಿದೆ ಅಲ್ವಾ? ಆದ್ರೂ ಉಪ್ಪಿಟ್ಟಿನಲ್ಲಿ ಉಪ್ಪು ಜಾಸ್ತಿ ಆಗಿರೋದಕ್ಕೆ ಕಾರಣ ಏನಂತ ನಿಮ್ಗೆ ಯಾರಿಗಾದ್ರೂ ಗೊತ್ತಾಯ್ತಾ? ಗೊತ್ತಾಯ್ತೇನ್ರಪ್ಪ? ಖಂಡಿತವಾಗ್ಲೂ ಇಲ್ಲ. ಯಾಕೆ ಗೊತ್ತಾ? ಆ ಕಾರಣ ನನಗ್ ಗೊತ್ತು. ಉಪ್ಪಿಟ್ಟಲ್ಲಿ ಉಪ್ಪು ಜಾಸ್ತಿ ಆಗಿರೋದಕ್ಕೆ ಕಾರಣ ಉಪ್ಪಿನ ಡಬ್ಬಿ ಪೀಸ್ ಪೀಸ್, ಅದಕ್ಕೆ ಉಪ್ಪು ಜಾಸ್ತಿ ಆಗಿದೆ. ನಾನೇನು ಬರ್ತೇನೆ. ಈಗ ನಮ್ಗೆ ಮುಖ್ಯವಾದ ನಟ ಯಾರು ಗೊತ್ತಾ? ಟೆನ್ನಿಸ್ ಕೃಷ್ಣ ಅವ್ರು ಏನ್ ಹೇಳ್ತಾರೆ ನೋಡೋಣ, ಬರ್ತೀನಿ.
ನಮಸ್ಕಾರ ಕಣಣ್ಣ. ಉಪ್ಪಿಟ್ಟಲ್ಲಿ ಉಪ್ಪು ಜಾಸ್ತಿ ಆಗಿದೆ ಅಂತೆ ಮಾರಮ್ಮನ್ ಡಿಸ್ಕೋ. ರೋಡ್ ಸರಿಯಾಗಿದೆಯಾ, ಗುಂಡಿ ಮುಚ್ಚಿದಾರ ಅಥವಾ ಪೈಪ್ ಎಲ್ಲ ಸೈಡಿಗೆ ಹಾಕ ನೋಡೋದ್ ಬಿಟ್ಟು ಉಪ್ಪಿಟ್ಟಿನಲ್ಲಿ ಉಪ್ಪಂತೆ. ನನಗೆ ಖಂಡಿತ ಉಪ್ಪಿಟ್ಟೆ ಇಷ್ಟ ಇಲ್ಲ ಕಣಣ್ಣ. ಈಗ ನೆಕ್ಸ್ಟ್ ಮುಖ್ಯಮಂತ್ರಿ ಚಂದ್ರು ಅವ್ರು ಬರ್ತಾರೆ. ನನಗಿಲ್ಲಿ ಮಾತಾಡೋಕೆ ಇಷ್ಟ ಇಲ್ಲ, ಉಪ್ಪಿಟ್ಟು ನಾನು ತಿನ್ನೋದಿಲ್ಲ ಕಣಣ್ಣ. ನಮಸ್ಕಾರ ಕಣಕ.
ಅಯ್ಯಯ್ಯಪ್ಪ, ಚಂದ್ರಮೌಳಿ ಎಲ್ಲಿದೆಪ್ಪ? ಚಂದ್ರಮೌಳಿ, ಉಪ್ಪಿಟ್ಟಿನಲ್ಲಿ ಉಪ್ಪು ಜಾಸ್ತಿ ಆಗಿದೆ ಅಂತೆ. ಅಯ್ಯಯ್ಯಪ್ಪ, ಉಪ್ಪಿಟ್ಟಿನಲ್ಲಿ ಉಪ್ಪು ಜಾಸ್ತಿ ಆದಾಗ ನಡಗುತ್ತೆ. ಉಪ್ಪಿಟ್ಟಿನಲ್ಲಿ ಉಪ್ಪು ಜಾಸ್ತಿ ಆದಾಗ ಬಹಳ ಕ್ರಮ ಕೈಗೊಳ್ಳಬೇಕು. ಇದನ್ನ ಸರ್ಕಾರಕ್ಕೆ ತಿಳಿಸ್ಬೇಕು. ಅಯ್ಯಯ್ಯಪ್ಪ, ಅಲ್ಲಿ ನೋಡ್ರಪ್ಪ, ಆಗ್ಲೇ ಟಿವಿಲಿ ಬರ್ತಾ ಇದೆಯಲ್ಲ.
ಅಲಲಲಲೇ, ಪ್ರಿಯ ವೀಕ್ಷಕರೇ, ಉಪ್ಪಿಟ್ಟಲ್ಲಿ ಉಪ್ಪು ಜಾಸ್ತಿ ಆಗಿರೋದೇ ನಿಮಗೆ ದೊಡ್ಡ ವಿಷಯ ಆಗಿದ್ರೆ, ನಾವು ನಾಲ್ಕು ಹೆಣ ಬೀಳೋ ತನಕ ಊರೆಲ್ಲ ಸುತ್ಕೊಂಡ್ಬಂದು ನಿಮಗೆ ವಿಷಯನ ತಿಳಿಸ್ತೀವಿ. ಆಮೇಲೆ ಆ ಹೆಣಗಳು ದೆವ್ವ ಅಥವಾ ಇಲ್ವಾ ಅಂತ ಮತ್ತೆ ನಿಮಗೆ ತಿಳಿಸ್ತೀವಿ ಅಲ್ವಾ? ನಮ್ಮ ಕಷ್ಟ ನಿಮಗೆ ಹೇಗೆ ಗೊತ್ತಾಗೋದು? ಪ್ರಿಯ ವೀಕ್ಷಕರೇ, ಈಗ ಮುಂದೆ ನೀವು ನೋಡ್ಕೊಂಡ್ ಬರ್ತಾ ಇದ್ರೆ ಉಮಾಶ್ರೀ ಅಮ್ಮನವರು.
ಎಲ್ರಿಗೂ ನಮಸ್ಕಾರ. ಯಾರದು ಉಪ್ಪಿಟ್ಟಿನಲ್ಲಿ ಉಪ್ಪು ಜಾಸ್ತಿ ಹಾಕಿರೋದು? ಆ ಟಿವಿ ಆನ್ ಮಾಡಂಗಿಲ್ಲ, ಬರೀ ಅದೇ ನ್ಯೂಸ್ ಬರ್ತಾ ಇದೆಯಲ್ಲ. ಯಾರು? ನಾನು ಲಕ್ಷ್ಮೀ ಧಾರಾವಾಹಿ ಲಕ್ಷ್ಮೀ ಬಾರಮ್ಮ ಸೀರಿಯಲ್ ನೋಡೋಣ ಅನ್ಕೊಂಡ್ರೆ ಅಲ್ಲೂ ಅವಳು ಉಪ್ಪೆ ಹಾಕ್ತಾ ಇದ್ದಾಳೆ ಉಪ್ಪಿಟ್ಟಿಗೆ. ಮೋಸ್ಟ್ಲಿ ಅವಳೇ ಇರಬೇಕು. ಇದ್ರ ಬಗ್ಗೆ ಮಿನುಗುತಾರೆ ಕಲ್ಪನಾ ಏನ್ ಹೇಳ್ತಾಳೆ ಅಂತ ಕೇಳೋಣ ಬನ್ನಿ. ಓಕೆನಾ? ನೀವು ಓಕೆ ಅನ್ಲಿಲ್ಲ ಅಂದ್ರೆ ಅವಳು ಬರಲ್ಲ ಕಣ್ರಪ್ಪ. ಓಕೆ ಅಂತ ಹೇಳಿ ನಾನಿನ್ ಬರ್ತೀನಿ, ನಿಮ್ಮನ್ನೆಲ್ಲ ಆಮೇಲೆ ವಿಚಾರಿಸ್ಕೋತೀನಿ. ಓಕೆನಾ? ಅದಕ್ಕೂ ಓಕೆ ಅಂತೀರಲ್ಲಪ್ಪ. ಅಯ್ಯೋ.
ರಾಜಣ್ಣ, ನಾನು ಉಪ್ಪಿಟ್ಟಲ್ಲಿ ಉಪ್ಪು ಜಾಸ್ತಿ ಆದಾಗ ಯಾವಾಗಾದ್ರೂ ಕಂಪ್ಲೇಂಟ್ ಮಾಡಿದ್ನಾ? ಡ್ಯಾಡಿ, ನನ್ನ ಬಗ್ಗೆ ಯಾರಾದರೂ ಕಂಪ್ಲೇಂಟ್ ಮಾಡಿದ್ರಾ? ಇಲ್ಲ ತಾನೇ? ನೀವೆಲ್ಲ ಯಾಕಪ್ಪ ನೋಟ್ ಮಾಡ್ತಾ ಇದ್ದೀರಾ? ನೀವು ಯಾಕಪ್ಪ ಈ ಕರ್ಮ ನೋಡ್ತಾ ಇದ್ದೀರಾ? ಈಗ ಮುಂದೆ ಮಾತಾಡಕ್ ಬರ್ತಾ ಇದ್ದಾರೆ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು. ಬನ್ನಿಪ್ಪ.
ಎಲ್ರಿಗೂ ನಮಸ್ಕಾರ. ಯಾರು ಅದ್ ನಗ್ತಾ ಇರೋದು? ಈ ಕೈ ನೋಡಿ, ತಲೆ ಮೇಲೆ ತೆಂಗಿನಕಾಯಿ ಹೊಡೀರಿ ಅವನಿಗೆ. ಈ ಕೈನ ಯಾವತ್ತೂ ಇಳ್ಸಲ್ಲ ಸ್ವಾಮಿ, ನೋಡಿ ಇದು ಯಾವತ್ತೂ ಹಿಂಗೆ ಇರುತ್ತೆ. ಅಂದಾಗೆ ಎಲ್ಲ ನನ್ನ ಮೇಲೆ ಅನುಮಾನ ಪಡ್ತಾ ಇದ್ರು, ಉಪ್ಪಿಟ್ಟಿನಲ್ಲಿ ಉಪ್ಪು ಜಾಸ್ತಿ ಹಾಕಿರೋದು ನಾನೇ ಅಂತ. ನಿಮ್ಗೇನಾದ್ರೂ ಅನುಮಾನ ಇದೆಯಾ ಸ್ವಾಮಿ? ನಿಮ್ಗೇನಾದ್ರೂ ಅನುಮಾನ ಇದೆಯಾ? ಇದೆಯಾ? ಖಂಡಿತವಾಗ್ಲೂ ಇರಕ್ಕಿಲ್ಲ. ಯಾಕಂತ ಹೇಳಿದ್ರೆ ನೋಡಿ, ಈ ತರನೇ ಇಟ್ಕೊಂಡಿರ್ತೀನಿ ಕೈನ. ಇದನ್ನ ಯಾವತ್ತಾದ್ರೂ ಇದರಿಂದ ಉಪ್ಪು ಹಾಕಕ್ಕಾಗುತ್ತಾ? ಇದೊಂಥರ JCB ಇದ್ದಂಗೆ, ಇದನ್ನ ಯಾವತ್ತೂ ಇಳಿಸಲ್ಲ. ಉಪ್ಪು ಹಾಕ್ಬೇಕಂದ್ರೆ ಹಿಂಗೆ ಮೂರು ಬೆರಳು ಉಪಯೋಗಿಸ್ಬೇಕು. ಆದ್ರೆ ನಾನು ಯಾವತ್ತೂ ಕೈ ಹಿಂಗೆ ಇರುತ್ತೆ. ಅದಕ್ಕೆ ಸಾಕ್ಷಿ ಇಲ್ಲೇ ಇದೆ. ಇದನ್ನ ನಂಬೋಕೆ ನಾರಾಯಣ ಸ್ವಾಮಿ ಆದಂತ ಹೀಗೂ ಉಂಟೆ, ಅವ್ರು ಕೂಡ ನನ್ನನ್ನು ನಂಬ್ತಾರೆ. ಅವ್ರನ್ನೇ ಕರ್ಸೋಣ, ಅವ್ರೇನ್ ಹೇಳ್ತಾರೆ ಕೇಳೋಣ. ಏನಂತೀರ? ನಾನೇನ್ ಬರ್ತೀನಿ, ಅವ್ರನ್ನೇ ಕೇಳೋಣ.
ಪ್ರಿಯ ವೀಕ್ಷಕರೇ, ಉಪ್ಪಿಟ್ಟಲ್ಲಿ ಉಪ್ಪು ಹಾಕಿದ್ದಾರು ಯಾರು? ಇದು ಹಾಕಿದ ಮೇಲೆ ಈ ವಿಸ್ಮಯವನ್ನು ನೋಡಿದ್ದಾರು ಯಾರು? ಇದ್ರ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಳ್ಳೋಣ ಬನ್ನಿ ಒಂದು ಬ್ರೇಕ್ ನಂತರ. ನನ್ಕಿನ ಚೆನ್ನಾಗಿ ಹೇಳಕ್ ಬರ್ತಾರೆ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು ಮೋದಿ ಅವರು. ಅವ್ರನ್ನ ಬರ್ಮಾಡ್ಕೊಳ್ಳೋಣ. ನಿಮ್ಗೆಲ್ಲ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಮೇಘಗಾರ ಒಂದು ಬ್ರೇಕ್ ನಂತರ.
ಬಾಯಾರ್ ಬಹನ, ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಜನತೆಗೆ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಅರೆ ತಾಲಿಯನ್ ಬಜಾओ. इस देश में बहुत लोग हैं जिनको अपने बेटे का जन्मदिन याद नहीं है, लेकिन ಉಪ್ಪಿಟ್ಟಲ್ಲಿ ಉಪ್ಪು ಯಾರು ಹಾಕಿದ್ರು ಅಂತ ಜ್ಞಾಪಕ ಇರುತ್ತ. ಅರೆ ತಾಲಿಯನ್ ಬಜಾವು. ಈ ವಿಷಯನ ನಮ್ಮವರೇ ಆದ ಹುಚ್ಚ ವೆಂಕಟ್ ಅವರು ಏನ್ ಹೇಳ್ತಾರೆ ಕೇಳೋಣ. ಧನ್ಯವಾದ.
ನನ್ನ ಮಗನ್ ಇಷ್ಟೋ ತನಕ ಎಲ್ಲರೂ ಬೊಗಳಿದ್ದು ನಿಮ್ಗೇನಾದ್ರು ಅರ್ಥ ಆಯ್ತಾ? ನನ್ನ ಎಕ್ಲ ಉಪ್ಪಿಟ್ಟಲ್ಲಿ ಉಪ್ಪು ಹಾಕ್ತಾರಂತೆ, ಬೇರೆ ಮಚ್ಚನ ಹಾಕ್ತಾರಂತೆ, ದೇಶ ಉದ್ಧಾರ ಆಗುತ್ತೇನ್ರಿ? ನಿಮ್ಗೆ ಯಾರಿಗೂ ಗೊತ್ತಾಗಲ್ಲ. ನನ್ ಮಗನ್, ನನ್ ಮಗನ್, ನನ್ ಮಗನ್, ನನ್ ಮಗನ್, ನನ್ ಮಗನ್.
ಅಣ್ಣ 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 ಅಣ್ಣ, ಸ್ಕ್ರಿಪ್ಟ್ ಮುಗೀತಣ್ಣ. ಅಲ್ಲಿ ತುಳಸಿ ತೋಟದಲ್ಲಿ ಉಪ್ಪಿಟ್ಟು ಕೊಡ್ತವ್ರಂತೆ, ಬಾ, ಅಲ್ಲಿ ಚೆನ್ನಾಗಿದೆಯಂತೆ.
ಅಣ್ಣ, ಒಂದು ಲಾಸ್ಟ್, ಒಂದೇ ಒಂದು, ಒಂದೇ ಒಂದು.
ಹೇಳಪ್ಪ.
ಬಾಹುಬಲಿಯಲ್ಲಿ ಅವನವನ ಇದಾನಲ್ಲ, ಅವನು ಹೆಂಗ್ ಮಾತಾಡ್ತಾನೆ ಅಂತ ನೋಡೋಣ.
ನಿಮ್ಡ ಮಿರಿಂಡ ಕೆರಪಿಂಡ ಸರ್ಫ್ ಎಕ್ಸಲ ಪಾರ್ಲೆಜಿ ಬಿಸ್ಕಟ Videocon washing machine cameraman MSN sir artist audience ನಿಮ್ಡ. ನಮಗೆ ಅವಕಾಶ ಮಾಡ್ಕೊತಾ ಎಲ್ರಿಗೂ ಮತ್ತು ಧನ್ಯವಾದಗಳು ಮತ್ತು ಶಿವರಾತ್ರಿ ಹಬ್ಬದ ಶುಭಾಶಯಗಳು.
Thank you, ಧನ್ಯವಾದಗಳು ಈ ಅವಕಾಶಕ್ಕಾಗಿ. Thank you.